ನಮಸ್ಕಾರ ಸ್ನೇಹಿತರೆ, ತಮ್ಗೆಲ್ಲರಿಗೂ ಬಿಗ್ ಬಾಸ್ ನ ಲೈವ್ ಅಪ್ಡೇಟ್ಸ್ಗೆ ಸ್ವಾಗತ. ಇವತ್ತಿನ ಲೈವ್ ನಲ್ಲಿ ಏನೆಲ್ಲ ನಡೀತಾ ಉಂಟು, ಇವತ್ತಿನ ಎಪಿಸೋಡ್ ನಲ್ಲಿ ನೀವು ಏನೆಲ್ಲ ಎಕ್ಸ್ಪೆಕ್ಟ್ ಮಾಡ್ಬೋದು ಅಂತ ಒಂದೊಂದಾಗೆ ಮಾತಾಡ್ತಾ ಹೋಗೋಣ. ಮೊದಲಿಗೆ ಇವತ್ತಿನ ಎಪಿಸೋಡ್ ನ ಮಧ್ಯಾಹ್ನದ ಲೈವ್ ನಲ್ಲಿ ಧ್ರುವಂತ್ ಮತ್ತೆ ಅಶ್ವಿನಿ ಗೌಡರು ಗಿಲ್ಲಿ ಕುರಿತಾಗಿ ಮಾತಾಡ್ತಾ ಇದ್ರು. ಮಾತಾಡ್ತಾ ಇದ್ದಂತ ವಿಚಾರ ಏನಪ್ಪಾ ಅಂದ್ರೆ, ಈ ಒಂದು ವಾರ ಏನು ಬಿಗ್ ಬಾಸ್ ಅವರು ಗಿಲ್ಲಿ ಮತ್ತೆ ಅಶ್ವಿನಿ ಗೌಡರನ್ನ ನಾಯಕರಾಗಿ ಮಾಡಿ ಸರಣಿ ಟಾಸ್ಕ್ ಗಳನ್ನ ನೀಡ್ತಾ ಇದ್ದಾರೆ. ಸೊ ಈ ಒಂದು ಟಾಸ್ಕ್ ಗಳ ವಿಚಾರದಲ್ಲಿ ಗಿಲ್ಲಿ ತಂಡ ಒಂದ್ಸರಿ ಗೆಲ್ಬೇಕು, ಆಗ ಮನೆಯಲ್ಲಿರುವಂತ ಕಂಟೆಸ್ಟೆಂಟ್ ಗಳಿಗೆ ಮತ್ತೆ ಹೊರಗಡೆ ಇರುವಂತ ವೀಕ್ಷಕರಿಗೆ ಗಿಲ್ಲಿಯ ನಿಜವಾದ ವ್ಯಕ್ತಿತ್ವ ಗೊತ್ತಾಗುತ್ತೆ ಅಂತ ಅಶ್ವಿನಿ ಗೌಡರು ಧ್ರುವಂತ್ ಅವರ ಹತ್ರ ಹೇಳ್ತಾ ಇದ್ರು. ಏನಪ್ಪಾ ವಿಚಾರ ಅಂದ್ರೆ, ಇನ್ ಕೇಸ್ ಏನಾದ್ರೂ ಗಿಲ್ಲಿ ಅವ್ರ ತಂಡ ಟಾಸ್ಕ್ ನಲ್ಲಿ ಜಯಶೀಲರಾದ್ರೆ ಗಿಲ್ಲಿ ತನ್ನ ತಾನೇ ಸೆಲೆಕ್ಟ್ ಮಾಡ್ಕೊಳ್ತಾನೆ, ಇಲ್ಲಾಂದ್ರೆ ಕಾವ್ಯ ಹೆಸರನ್ನ ತಗೊಂಡು ಕಾವ್ಯನ ಕ್ಯಾಪ್ಟನ್ಸಿ ರೇಸ್ಗೆ ಕಳ್ಸ್ಕೊಡ್ತಾನೆ. ಬೇರೆ ಕಂಟೆಸ್ಟೆಂಟ್ ಗಳು ಯಾರಿದ್ರು ಸಹ ಅವ್ರ ಹೆಸರು ತಗೊಳ್ಳೋದಿಲ್ಲ ಅಂತ ಇಲ್ಲಿ ಅಶ್ವಿನಿ ಗೌಡ ಅವ್ರು ಹೇಳ್ತಾ ಇದ್ರು. ಅಂಡ್ ಇಲ್ಲಿ ಬೆಡ್ರೂಮ್ ನಲ್ಲಿ ಕುಳಿತುಕೊಂಡಿದ್ದಂತಹ ಗಿಲ್ಲಿ ಅವರಾಗಿರ್ಬೋದು, ರಘು ಅವರಾಗಿರ್ಬೋದು, ರಕ್ಷಿತಾ ಅವರಾಗಿರ್ಬೋದು, ಸ್ವಲ್ಪ ಕಾಮಿಡಿ ಮಾಡ್ಕೊಂಡು ಫನ್ ಮಾಡ್ಕೊಂಡು ನಕ್ಕಾಡ್ಕೊಂಡು ಕುತ್ಕೊಂಡಿದ್ರು. ಈ ಒಂದು ಸಂದರ್ಭದಲ್ಲಿ ಜಾನ್ವಿ ಮತ್ತೆ ಗಿಲ್ಲಿ ಅವ್ರಿಗೂ ಸ್ವಲ್ಪ ಸ್ವಲ್ಪ ಕಾನ್ವರ್ಸೇಷನ್ ಆಯ್ತು. ಎಲ್ಲೋ ಒಂದ್ ಕಡೆ ಜಾನ್ವಿ ಅವರು ತುಂಬಾನೇ ಸಿಟ್ಟುಕೊಂಡ್ರು ಗಿಲ್ಲಿ ವಿಚಾರದಲ್ಲಿ ಅಂತಾನೆ ಹೇಳ್ಬೋದು. ಪದೇ ಪದೇ ಬೆಳಗ್ಗೆ ಇದ್ದಿ ಇದ್ದಾಗ್ಲಿಂದ ಸಹ ನೈಟ್ ವರ್ಗು ನೀನ್ ನನ್ನ ರೇಗ್ಸೋದೆ ಕೆಲಸವಾಗಿ ಇಟ್ಕೊಂಬೇಡ, ಇದು ನನ್ನ ಹತ್ರ ನಡೆಯೋದಿಲ್ಲ, ಇನ್ನು ಮುಂದೆ ನಿನ್ನ ನನ್ನ ಜಾನ್ವಿ ಅಕ್ಕ ಅಂತಾನೆ ಕರಿ, ನನ್ನ ಏಜ್ ನಿನ್ಗಿಂತ ತುಂಬಾ ಜಾಸ್ತಿ ಅಂದ್ಬಿಟ್ಟು ಜಾನ್ವಿ ಅವ್ರು ತುಂಬಾನೇ ಸೀರಿಯಸ್ ಆಗೇನೆ ಹೇಳಿದ್ರು. ಅದನ್ನು ಸಹ ಗಿಲ್ಲಿ ಅವ್ರು ಕಾಮಿಡಿ ಆಗೇನೆ ತಗೊಂಡ್ರು. ಅಂಡ್ ಇವತ್ತು ಬಿಗ್ ಬಾಸ್ ಮನೆಯಲ್ಲಿ ನೀಡಿರುವಂತ ಟಾಸ್ಕ್ ಏನಪ್ಪಾ ಅಂದ್ರೆ, ಬಿಗ್ ಬಾಸ್ ಮನೆಯಲ್ಲಿ ಮೂರು ಮೂರು ಕಂಟೆಸ್ಟೆಂಟ್ ಗಳನ್ನ ಅವರ ತಂಡದ ಪರವಾಗಿ ಆಡೋದಕ್ಕೆ ಮನವೊಲಿಕೆ ಮಾಡಬೇಕು. ಇದರಲ್ಲಿ ಎರಡು ಫೀಮೇಲ್ ಕಂಟೆಸ್ಟೆಂಟ್ಸ್ ಇರ್ತಾರೆ, ಒಬ್ರು ಮೇಲ್ ಕಂಟೆಸ್ಟೆಂಟ್ಸ್ ಇರ್ತಾರೆ. ಗಾರ್ಡನ್ ಏರಿಯಾದಲ್ಲಿ ಈ ದಾರಗಳ ಮಧ್ಯೆಯಿಂದ ಒಂದು ಕೋಲನ್ನ ಸಾಗಿಸ್ಕೊಂಡು ಹೋಗ್ಬೇಕು, ಕೈಯಲ್ಲಿ ಮುಟ್ಟಬಾರ್ದು, ಅದನ್ನ ಎರಡು ಕಡೆಯಿಂದ ಪ್ರೆಸ್ ಮಾಡೋದ್ರ ಮೂಲಕವಾಗಿ ತಗೊಂಡು ಹೋಗ್ಬೇಕು. ಅಂಡ್ ಅಲ್ಲಿ ಎತ್ತರಕಾರವಾಗಿರುವಂತ ಇದರಲ್ಲಿ ಫೋಟೋ ಇರಿಸಿರ್ತಾರೆ, ಅದನ್ನ ಆ ಒಂದು ಕೋಲುಗಳನ್ನ ಹೈಟ್ ಮಾಡೋದ್ರ ಮೂಲಕವಾಗಿ ಯಾರು ಮೊದಲಿಗೆ ಸ್ವಿಮ್ಮಿಂಗ್ ಪೂಲ್ಗೆ ಆ ಒಂದು ಫೋಟೋ ಬೀಳೋ ಹತ್ರ ಮಾಡ್ತಾರೋ ಅವ್ರ ಆಪೋಸಿಟ್ ಕಂಟೆಂಡರ್ ಯಾರು ಇರ್ತಾರೋ ಅವ್ರು ವಿನ್ ಆದಂಗೆ ಅಂತ ಈ ಒಂದು ಟಾಸ್ಕ್ ನ ನೀಡಿದ್ದಾರೆ. ಸೊ ಈ ಒಂದು ಟಾಸ್ಕ್ ಪ್ರಾರಂಭ ಆಗೋದಕ್ಕಿಂತ ಮುಂಚೆ ಬಿಗ್ ಬಾಸ್ ಮನೇಲಿ ಏನೆಲ್ಲ ನಡೀತು ಅಂದ್ರೆ, ಎಲ್ಲೋ ಒಂದ್ ಕಡೆ ಇಲ್ಲಿ ರಕ್ಷಿತಾ ಶೆಟ್ಟಿನ ಮತ್ತೆ ಮಾಳುವನ್ನ ಗಿಲ್ಲಿ ಮತ್ತೆ ಅಶ್ವಿನಿ ಗೌಡ ಇಬ್ರು ಸಹ ಕನ್ಸಿಡರೇ ಮಾಡ್ತಾ ಇಲ್ಲ. ಗೇಮ್ ನ ಆಡ್ಸೋದಕ್ಕೆ ಅವ್ರ ಮನ ಓಲೈಕೆ ಮಾಡೋದು ಎಲ್ಲಾನ ಇರ್ಲಿ, ಜಸ್ಟ್ ಅವ್ರ ಒಂದು ಒಪಿನಿಯನ್ ಪಡ್ಕೊಳ್ಳೋದಕ್ಕಾಗಿರೋದಿಲ್ಲ, ಅವ್ರನ್ನ ಮಾತಾಡೋದಕ್ಕೂ ಸಹ ರೆಡಿ ಇಲ್ಲ ಗೇಮ್ ನ ವಿಚಾರದಲ್ಲಿ ಅಂತಾನೆ ಹೇಳ್ಬೋದು. ಲೈವ್ ನಲ್ಲಿ ನಮ್ಗೆ ನೋಡ್ತಾ ಇದ್ರೆ ಎಲ್ಲೋ ಒಂದ್ ಕಡೆ ಈ ಒಂದು ಟಾಸ್ಕ್ ನೀಡಿರೋದ್ರಿಂದ ಬಿಗ್ ಬಾಸ್ ಅವರು ಮಾಡುವವರಿಗೆ ಮತ್ತೆ ರಕ್ಷಿತಾ ಅವರಿಗೆ ತುಂಬಾ ಅನ್ಯಾಯ ಆಗ್ತಾ ಇದೆ ಅಂತಾನೆ ಹೇಳ್ಬೋದು. ಯಾರು ಸಹ ಅವರಿಬ್ಬರನ್ನ ಮಾತಾಡೋದು ಸಹ ಪ್ರಯತ್ನ ಪಡ್ತಾ ಇಲ್ಲ. ಗೇಮ್ ಆಡ್ಸೋ ವಿಚಾರ ಬೇರೆ, ಇಲ್ಲಾಂದ್ರೆ ಅವರ ಒಪ್ಸೋ ವಿಚಾರ ಬೇರೆ, ಮನವೊಲಿಕೆ ಮಾಡೋದು ವಿಚಾರ ಬೇರೆ. ಜಸ್ಟ್ ಅವ್ರನ್ನ ಮಾತಾಡಿ ಗೇಮ್ ನ ವಿಚಾರವಾಗಿ ಅವ್ರ ಹತ್ರ ಇನ್ಪುಟ್ಸ್ ತಗೊಳ್ಳೋದಕ್ಕೂ ಸಹ ಯಾರು ರೆಡಿ ಇರ್ಲಿಲ್ಲ ಅಂತಾನೆ ಹೇಳ್ಬೋದು. ಅಂಡ್ ಇಲ್ಲಿ ಅಶ್ವಿನಿ ಗೌಡ ಅವರು ಧ್ರುವಂತ್ ಅವ್ರನ್ನ ಗೇಮ್ ಆಡ್ಸೋದಕ್ಕೆ ರೆಡಿ ಇರ್ಲಿಲ್ಲ, ಧನುಷ್ ಅವ್ರನ್ನೇ ಆಡಿಸ್ಬೇಕು ಅಂತ ತುಂಬಾ ಪ್ರಯತ್ನ ಪಡ್ತಾ ಇದ್ರು. ಬಟ್ ಮೊದಲ ಬಾರಿ ಈ ಸೀಸನ್ ನಲ್ಲಿ ಧ್ರುವಂತ್ ಅವ್ರು ಇಲ್ಲ, ನಾನು ಆಡ್ಲೇಬೇಕು, ನಾನು ಈ ಒಂದು ಟಾಸ್ಕ್ ನ ಆಡೇ ಆಡ್ತೀನಿ ಅನ್ನೋದ್ರ ಮೂಲಕವಾಗಿ ಟಾಸ್ಕ್ ಆಡಿದ್ರು ಅಂತಾನೆ ಹೇಳ್ಬೋದು. ಎಲ್ಲೋ ಒಂದ್ ಕಡೆ ಅಶ್ವಿನಿ ಗೌಡ ಅವರು ಧ್ರುವಂತ್ ಅವ್ರನ್ನ ಆಡ್ಸೋದಕ್ಕೆ ಇಷ್ಟ ಇಲ್ಲ ಅಂದ್ರು ಸಹ ಧ್ರುವಂತ್ ಅವ್ರು ಪಟ್ಟಿಡ್ದು ನಾನು ಆಡೇ ಆಡ್ತೀನಿ ಅಂತ ಕುಳಿತುಕೊಂಡಿದ್ದೀನಿ ಗೇಮ್ ಆಡ್ಸಿದ್ರು ಅಂತಾನೆ ಹೇಳ್ಬೋದು ಅವ್ರಿಗೆ. ಅಂಡ್ ಕಾನ್ವರ್ಸೇಷನ್ ಸಹ ಆಯ್ತು ಅಭಿ ಜೊತೆಗೆ, ನಾನು ಧನುಷ್ ಆಡೋದಕ್ಕೆ ರೆಡಿ ಆಗಿದ್ದೀನಿ, ಬಟ್ ಧ್ರುವಂತ್ ಪದೇ ಪದೇ ಇದ್ ಮಾಡ್ತಾ ಇದ್ದಾನೆ ಅನ್ನೋ ತರ ಮಾತಾಡ್ತಾ ಇದ್ರು. ಅಂಡ್ ಧ್ರುವಂತ್ ಅವ್ರು ನಾನ್ ಯಾಕೆ ಬಿಟ್ಕೊಡ್ಲಿ, ಪ್ರತಿ ಸರಿ ನಾನು ಬಿಟ್ಕೊಟ್ಟು ಬಿಟ್ಕೊಟ್ರೆ ಈ ತರ ಆಗಿರೋದು, ನಾನು ಆಡೇ ಆಡ್ತೀನಿ ಗೇಮ್ ಅಂತ ಧ್ರುವಂತ್ ಅವ್ರು ಒತ್ತಾಯ ಮಾಡ್ತಾ ಇದ್ರು. ಅಂಡ್ ಆಡಿದ್ರು. ಅಂಡ್ ಇದಕ್ಕೂ ಮುಂಚೆ ಇಲ್ಲಿ ಗಿಲ್ಲಿ ಪರವಾಗಿ ಆಡೋದಕ್ಕೆ ರಿಷಾ ಅವ್ರನ್ನ ರಘು ಅವ್ರು ಒಪ್ಪಿಸ್ತಾ ಇದ್ರು. ಅಂಡ್ ಇಲ್ಲಿ ಗಿಲ್ಲಿ ಅವರಿಗೆ ರಿಷಾ ಅವ್ರನ್ನ ಅವ್ರ ತಂಡದಲ್ಲಿ ಆಡ್ಸ್ಕೊಳ್ಳೋದಕ್ಕೆ ಇಷ್ಟ ಇರಲಿಲ್ಲ. ಸೊ ಕಾವ್ಯ ಮತ್ತೆ ಏನು ರಾಶಿಕಾ ಅವರು ಇದಾರೆ ಅವ್ರನ್ನ ಈ ಒಂದು ಗೇಮ್ ನಲ್ಲಿ ಆಡ್ಸೋದಕ್ಕೆ ಒಪ್ಕೊಂಡ್ರು, ಅವರಿಬ್ಬರನ್ನ ಆಡ್ಸಿದ್ರು. ಇಲ್ಲಿ ಗಿಲ್ಲಿ ಪರವಾಗಿ ಯಾರೆಲ್ಲ ಗೇಮ್ ನ ಆಡಿದ್ರಪ್ಪ ಅಂತ ಹೇಳೋದಾದ್ರೆ ನಾವು ಕಾವ್ಯ ಮತ್ತೆ ರಾಶಿಕಾ ಮತ್ತೆ ಸೂರಜ್ ಅವರು ಆಡಿದ್ರು. ಅಂಡ್ ಅಶ್ವಿನಿ ಗೌಡ ಅವ್ರ ಪಡ ಪರವಾಗಿ ಜಾನ್ವಿ ಆಡಿದ್ರು, ರಿಷವ್ ಅವ್ರು ಆಡಿದ್ರು, ಮತ್ತೆ ಧ್ರುವಂತ್ ಅವ್ರು ಆಡಿದ್ರು. ಅಂಡ್ ಈ ಒಂದು ಗೇಮ್ ತುಂಬಾ ಲಾಂಗ್ ಆಗಿ ನಡೀತು ಅಂತ ಹೇಳ್ಬೋದು. ಮೊದಲನೇ ಹಂತದವರೆಗೂ ನಾವು ನೋಡೋದಾದ್ರೆ ತುಂಬಾ ಅಂದ್ರೆ ತುಂಬಾ ಬಹಳ ಮಾರ್ಜಿನ್ ಇಂದ ಕಾವ್ಯ ಮತ್ತೆ ರಾಶಿಕಾ ಅವ್ರು ತುಂಬಾ ಉತ್ತಮವಾಗಿ ಗೇಮ್ ಆಡಿ ತುಂಬಾ ಬೇಗನೆ ಕ್ವಿಕ್ ಆಗಿ ಫಿನಿಶ್ ಮಾಡಿದ್ರು. ಬಟ್ ಎರಡನೇ ಹಂತದಲ್ಲಿ ಫೋಟೋವನ್ನ ಏನು ಸ್ವಿಮ್ಮಿಂಗ್ ಪೂಲ್ಗೆ ತಳ್ಳಬೇಕು, ಆ ಒಂದು ಸಂದರ್ಭದಲ್ಲಿ ನೆಟ್ ಟು ನೆಟ್ ಕಾಂಪಿಟೇಷನ್ ಬಂತು ಕೊನೆವರೆಗೂ ಅಂತಾನೆ ಹೇಳ್ಬೋದು. ಕೊನೆಯದಾಗಿ ಯಾರೋ ಒಂದು ಫೋಟೋ ಸ್ವಿಮ್ಮಿಂಗ್ ಪೂಲ್ಗೆ ಬಿತ್ತು ಅಂತ ಬಿಗ್ ಬಾಸ್ ಲೈವ್ ನಲ್ಲಿ ನಮ್ಗೆ ತೋರ್ಸಿಗ್ಲಿಲ್ಲ. ಬಟ್ ಟಾಸ್ಕ್ ಮುಗ್ದಾದ್ಮೇಲೆ ಮುಗ್ದಾದ್ಮೇಲೆ ಮನೇಲಿ ನಡೀತಾ ಇದ್ದಂತ ಕಾನ್ವರ್ಸೇಷನ್ ಆಗಿರ್ಬೋದು, ಬಿಗ್ ಬಾಸ್ ಕಡೆಯಿಂದ ಅನೌನ್ಸ್ಮೆಂಟ್ ಬಂದಾಗ ಜಾನ್ವಿ ಅವರು ಮತ್ತೆ ಅಶ್ವಿನಿ ಗೌಡ ತಂಡದವರು ಸೆಲೆಬ್ರೇಟ್ ಮಾಡಿದ್ ನೋಡೋದಾದ್ರೆ ಎಲ್ಲೋ ಒಂದ್ ಕಡೆ ಈ ಒಂದು ಟಾಸ್ಕ್ ನಲ್ಲಿ ನಮಗೆ ಯಾರು ಅಶ್ವಿನಿ ಗೌಡ ತಂಡದವರು ಜಯಶೀಲ್ ರಾಯಿದಾರೆ ಅಂತಾನೆ ಅನ್ಸೋ ತರನೇ ಬಿಗ್ ಬಾಸ್ ಲೈವ್ ನಲ್ಲಿ ನಮ್ಗೆ ಕಾಣ ಸಿಗ್ತಾ ಇತ್ತು. ಯಾಕಂದ್ರೆ ಆ ಒಂದು ಗೇಮ್ ಮುಗ್ದಾದ ಮೇಲೆ ಗಿಲ್ಲಿ ಮತ್ತೆ ಅಶ್ವಿನಿ ಗೌಡ ಅವ್ರ ಮಧ್ಯೆ ಮತ್ತೆ ಮತ್ತೆ ಮನಸ್ತಾಪ ಬಂದು ಇಬ್ರು ವಿರುದ್ಧವಾಗಿ ಇಬ್ರು ಸ್ವಲ್ಪ ಆಂಗರ್ ಇಂದ ದೂರ ದೂರ ಕುತ್ಕೊಂಡಿದ್ದು ಸಹ ನಮಗೆ ಲೈವ್ ಅಲ್ಲಿ ಕಾಣ ಸಿಕ್ತು. ಆಗಿದ್ದ ವಿಚಾರ ಏನಪ್ಪಾ ಅಂದ್ರೆ ಟಾಸ್ಕ್ ಕಂಪ್ಲೀಟ್ ಆದ್ಮೇಲೆ ಬಿಗ್ ಬಾಸ್ ನ ಅನೌನ್ಸ್ಮೆಂಟ್ ಬರೋಕ್ಕೂ ಮುಂಚೆನೆ ಗಿಲ್ಲಿ ಅವರು ಅನೌನ್ಸ್ ಮಾಡೋದಕ್ಕೆ ಹೋಗಿದ್ರು, ಯಾವ ಆಟ ಯಾವ ತರ ನಡೆಯುವಂತ. ಆ ಒಂದು ವಿಚಾರದಲ್ಲಿ ಅಶ್ವಿನಿ ಗೌಡರು ಮಧ್ಯೆ ತುರ್ಬಿಟ್ಟು ಇಂಟರಪ್ಟ್ ಮಾಡಿದ್ರು ಅನ್ನೋ ವಿಚಾರಕ್ಕೆ ಗಿಲ್ಲಿ ಅವರು ತುಂಬಾ ಲಾಂಗ್ ಆಗಿರೋ ಟೈಮ್ ನಂಗೆ ಅಶ್ವಿನಿ ಗೌಡರು ಸಾರಿ ಕೇಳಿದ್ರು, ನಾನು ಸಹ ಸಂಚಾಲಕನ ತಾನೆ, ಎರಡೂ ಕಡೆಯಲ್ಲೂ ಅವರೊಬ್ಬರೇ ಸಂಚಾಲಕರು ಮಾಡೋಂಗಿದ್ರೆ ನನ್ನೇನಕ್ಕೆ ಇಟ್ಟಿದ್ರೆ ಬಿಗ್ ಬಾಸ್ ಇಲ್ಲಿ, ನನ್ನ ಸಂಚಾಲಕತ್ವ ನಾನೇನಿದೆ ಅದನ್ನ ಮಾಡ್ತೀನಿ, ಅವ್ರದ್ದೇನಿದೆ ಅವ್ರು ಮಾಡ್ಬೇಕು, ಅದು ಬಿಟ್ಬಿಟ್ಟು ಎರಡೂ ಕಡೆ ಅವ್ರು ಮಾಡೋದು ಎಷ್ಟರ ಮಟ್ಟಿಗೆ ಸಮಂಜಸ ಇದೆ. ನಾನು ಮಾತಾಡ್ಬೇಕಾದ್ರೆ ಬೇಕು ಅಂತ ಬಂದು ಇಂಟರಪ್ಟ್ ಮಾಡಿದ್ರು, ನಾನು ಸ್ಟಾಪ್ ಮಾಡಿದ್ರೆ. ಸೊ ಆ ಒಂದು ವಿಚಾರಕ್ಕೆ ಅವ್ರು ಬಂದು ನಾನು ಸಾರಿ ಕೇಳೋವರೆಗೂ ನಾನು ಹೋಗ್ಬಿಟ್ಟು ಈ ಒಂದು ಟಾಸ್ಕ್ ನಾನು ಯಾರು ಜಯಶೀಲರಾಗಿದ್ದಾರೆ ನನ್ನ ಒಪಿನಿಯನ್ ಅಂತ ಹೇಳೋದಿಲ್ಲ ಅಂದ್ಬಿಟ್ಟು ಹಠ ಮಾಡಿ ಕುಳಿತುಕೊಂಡಿದ್ರು. ಮನೇಲಿ ಇದ್ದಂತ ಕಂಟೆಸ್ಟೆಂಟ್ ಗಳೆಲ್ಲರೂ ಸಹ ಬಿಗ್ ಬಾಸ್ಗೆ ಅಗೌರವ ಸೂಚಿಸಿದಂಗೆ ಆಗುತ್ತೆ ಇದು, ದಯವಿಟ್ಟು ಹೋಗಿ ನಿನ್ನ ಡಿಸಿಷನ್ ತಿಳಿಸ್ಕೊಡು ಅಂದ್ಬಿಟ್ಟು ಗಿಲ್ಲಿ ಅವರ ಮನವೊಲಿಕೆ ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಇದ್ರು. ಸೊ ಎಷ್ಟೊತ್ತಿಗಾದ್ರೂ ಸಹ ಗಿಲ್ಲಿ ಅವ್ರ ಕಡೆಯಿಂದ ಏನು ಸಹ ಉತ್ತರ ಬರ್ದೇ ಇದ್ದದಕ್ಕೆ ಬಿಗ್ ಬಾಸ್ ಅವರೇ ಒಂದು ಅನೌನ್ಸ್ಮೆಂಟ್ ಕೊಡೋದಕ್ಕೆ ಮನೇಲಿ ಇದ್ದಂತ ಎಲ್ಲ ಕಂಟೆಸ್ಟೆಂಟ್ ಗಳನ್ನ ಹಾಲ್ಗೆ ಕರೆದ್ರು. ಅಂಡ್ ಬಿಗ್ ಬಾಸ್ ಕಡೆಯಿಂದ ಒಂದು ಅನೌನ್ಸ್ಮೆಂಟ್ ಬಂತು. ಆ ಒಂದು ಅನೌನ್ಸ್ಮೆಂಟ್ ಬಂದಾಗ ಜಾನ್ವಿ ಅವರು ಅಶ್ವಿನಿ ತಂಡದವರೆಲ್ಲರೂ ತುಂಬಾ ಸೆಲೆಬ್ರೇಟ್ ಮಾಡ್ತಾ ಇದ್ರು. ಎಲ್ಲೋ ಒಂದ್ ಕಡೆ ಆ ಸೆಲೆಬ್ರೇಷನ್ ನೋಡಿದಾಗ ಅಶ್ವಿನಿ ತಂಡದವರು ಎರಡನೇ ಟಾಸ್ಕ್ ನಲ್ಲೂ ಸಹ ಜಯಶೀಲರಾಗಿದ್ದಾರೆ ಅಂತಾನೆ ನಮ್ ಕಾಣಿಸೋದು ಅನಿಸ್ತಾ ಇತ್ತು. ಅಂಡ್ ಈ ಒಂದು ಟಾಸ್ಕ್ ಕಂಪ್ಲೀಟ್ ಆದ್ಮೇಲೆ ರಘು ಅವರು ಮನೇಲಿದ್ದಂತ ಕಂಟೆಸ್ಟೆಂಟ್ ಗಳೆಲ್ಲರಿಗೂ ಸಹ ಕೆಲಸ ಹೇಳೋದಕ್ಕೆ ಪ್ರಾರಂಭ ಪಟ್ರು. ಮೊದಲಿಗೆ ಗಿಲ್ಲಿಯವರಿಂದ ಪ್ರಾರಂಭ ಮಾಡಿದ್ರು. ಸೊ ಈ ಒಂದು ಸಂದರ್ಭದಲ್ಲಿ ಈಗಾಗಲೇ ಬೆಳಗಿನ ಪ್ರೋಮೋ ನೀವೇನು ಏನ್ ನೋಡಿದೀರಾ, ಅಶ್ವಿನಿ ಗೌಡ ವರ್ಸಸ್ ರಘು ಅವ್ರ ಮಧ್ಯೆ ನಡೆದಂತ ಜಗಳ, ಆ ಒಂದು ಜಗಳವನ್ನ ಲೈವ್ ನಲ್ಲೇ ನಮ್ಗೆ ಕಾಣ ಸಿಗೋ ತರ ಮಾಡ್ಲಿಲ್ಲ, ಮ್ಯೂಟ್ ಮಾಡ್ಬಿಟ್ಟಿದ್ರು ಕಂಪ್ಲೀಟ್ ಆಗಿ. ಮತ್ತೆ ಜಗಳ ಮುಗಿದಾದ್ಮೇಲೆ ಆಕ್ಚುಲಿ ಏನಾಯ್ತು, ಯಾರ ಪರವಾಗಿ ಯಾರೆಲ್ಲ ನಿಂತ್ಕೊಂಡ್ರು ಅಂತ ಲೈವ್ ನಮಗೆ ನಮ್ಗೆ ಕಾಣ ಸಿಕ್ತು. ಅಶ್ವಿನಿ ಗೌಡ ಅವ್ರು ತುಂಬಾ ಅಂದ್ರೆ ತುಂಬಾ ಲಾಂಗ್ ಕಾನ್ವರ್ಸೇಷನ್ ಅಲ್ಲಿ ತುಂಬಾ ಸ್ವಲ್ಪ ಆಂಗರ್ ಇಂದ ಬೈಕೊಂಡು ಹತ್ಕೊಂಡು ಗಾರ್ಡನ್ ಏರಿಯಾದಲ್ಲಿ ನಮ್ಗೆ ಕಾಣ ಸಿಗ್ತಾ ಇದ್ರು ಲೈವ್ ನಲ್ಲಿ. ಅಂಡ್ ಬಿಗ್ ಬಾಸ್ ಮನೆ ಒಳಗಡೆ ಇಲ್ಲಿ ರಘು ಅವರು ಎಷ್ಟು ದಿನಗಳಂತ ನಾನು ಸಹ ತಡ್ಕೊಂಡಿರ್ಲಿ, ಒಂದ್ಸರಿ ಎರಡ್ ಸರಿ ಓಕೆ, ಪದೇ ಪದೇ ಇದೇ ಆಗೋಯ್ತು. ಯಾವಾಗ ಕೆಲಸ ಹೇಳಿದ್ರು ಸಹ ಏನಾದ್ರೂ ಒಂದು ರೀಸನ್ ಹೇಳ್ತಾ ಇದ್ರೆ, ನಾನು ಮೊದಲನೇ ಸಾರಿ ಕ್ಯಾಪ್ಟನ್ ಆದಾಗೂ ಸಹ ಇದೇ ತರ ಮಾಡ್ತಾ ಇದ್ರು. ಕೆಲಸ ಹೇಳಕ್ ಹೋದಾಗ ಎಲ್ಲ ಸಹ ಮತ್ತೆ ಮಾಡ್ತೀನಿ ಆಮೇಲೆ ಮಾಡ್ತೀನಿ ಅಂತ ಹೇಳ್ಕೊಂಡ್ ಬರ್ತಾ ಇದ್ರು. ಎಷ್ಟು ದಿನಗಳಂತ ನಾನು ಸಹ ಪೇಷನ್ಸ್ ಇಂದ ಅವ್ರಿಗೆ ಹೇಳಕ್ಕಾಗುತ್ತೆ, ಸ್ವಲ್ಪ ಚಿಕ್ಕ ಮಗುನ ಅವ್ರು ಏನಾದ್ರು ಅರ್ಥ ಮಾಡ್ಕೊಳ್ಬೇಕು ತಾನೆ ಅನ್ನೋ ತರ ಮಾತಾಡ್ತಾ ಇದ್ರು. ಅಂಡ್ ಇನ್ ಬಿಗ್ ಬಾಸ್ ಮನೇಲಿ ಇದ್ದಂತ ಎಲ್ಲಾ ಕಂಟೆಸ್ಟೆಂಟ್ಗಳು ಸಹ ನಾವು ನೋಡೋದಾದ್ರೆ ರಘು ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ರು. ಇಲ್ಲಿ ಎಸ್ಪೆಷಲಿ ರಿಷಾ ಮತ್ತೆ ರಾಶಿಕಾ ಅವರು ರಘು ಅವ್ರಿಗೆ ಹೇಳ್ತಾ ಇದ್ರು, ಸರ್ ಈ ಒಂದು ಟಾಪಿಕ್ ನಲ್ಲಿ ಅಥವಾ ಈ ಒಂದು ಜಗಳದಲ್ಲಿ ಒಂದು ಪರ್ಸೆಂಟ್ ತಪ್ಪು ನಿಮ್ ಕಡೆ ಇದ್ರೆ ನೈಂಟಿ ನೈನ್ ಪರ್ಸೆಂಟ್ ತಪ್ಪು ಅಶ್ವಿನಿ ಗೌಡ ಅವ್ರ ಕಡೆ ಇದೆ ಸರ್, ನೀವು ತುಂಬಾ ಜಾಸ್ತಿ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ, ಪ್ರತಿಯೊಂದನ್ನು ವೀಕ್ಷಕರು ನೋಡ್ತಾ ಇರ್ತಾರೆ, ಸುದೀಪ್ ಸರ್ ಪಂಚಾಯತಿಯಲ್ಲಿ ಅವರೇ ಅವ್ರಿಗೆ ಅರ್ಥ ಮಾಡ್ತಾರೆ ಹೇಳ್ತಾರೆ ಬಿಡಿ ಸರ್ ಅಂತ ಇಲ್ಲಿ ಸಮಾಧಾನ ಮಾಡ್ತಾ ಇದ್ರು ರಘು ಅವ್ರಿಗೆ. ಅಂಡ್ ಪ್ರತಿಯೊಂದು ಸಲನು ಮ್ಯಾನಿಪುಲೇಟ್ ಮಾಡಿದ ತಕ್ಷಣ ಮನೇಲಿರುವಂತ ಎಲ್ಲ ಕಂಟೆಸ್ಟೆಂಟ್ಗಳು ಸರ್ ನಂಬಿಡ್ತಾರೆ, ಅವರೇ ಆಡಿದ್ದೆ ನಿಜ ಅಂತ ಅನ್ಕೊಂಡ್ಬಿಡ್ತಾರೆ ಅಂತ ಹೇಳ್ದು ಅನ್ಕೊಂಡ್ಬಿಟ್ಟಿದ್ದಾರೆ ಅಶ್ವಿನಿ ಅವರು. ಬಟ್ ಪ್ರತಿಯೊಬ್ಬರಿಗೂ ಕಣ್ಣಿದೆ, ಅಲ್ಲಿ ಏನ್ ನಡೀತು ಅಂತ ನಾವೆಲ್ಲರೂ ನೋಡಿದೀವಿ ಅನ್ನೋ ತರ ಇಲ್ಲಿ ರಿಷಾ ಅವರು ಸಹ ಮಾತಾಡ್ತಾ ಇದ್ರು. ಸೊ ಮನೇಲಿದ್ದಂತ ಕಂಟೆಸ್ಟೆಂಟ್ಗಳು ಮಾತಾಡ್ತಾ ಇದ್ದಂತ ಈ ಮಾತುಗಳಾಗಿರ್ಬೋದು, ಅವರು ರಘು ಅವ್ರಿಗೆ ಓಲೈಕೆ ಮಾಡ್ತಾ ಇದ್ದಾಗಿರ್ಬೋದು, ನಾವು ನೋಡೋದಾದ್ರೆ ಎಲ್ಲೊಂದ್ ಕಡೆ ಅಶ್ವಿನಿ ಗೌಡರ ಕಡೆಯಿಂದನೇ ಇಲ್ಲಿ ತಪ್ಪಾಗಿದೆ ಅಂತ ನಮ್ಗೆ ಬ್ರಾಸ ಆಗೋ ತರನೇ ಲೈವ್ ನಲ್ಲಿ ಕಾನ್ವರ್ಸೇಷನ್ ಆಗ್ತಾ ಇತ್ತು. ಸೊ ಇವತ್ತಿನ ಎಪಿಸೋಡ್ ನಲ್ಲಿ ನಿಜವಾಗ್ಲೂ ಯಾರ ಕಡೆಯಿಂದ ಏನ್ ತಪ್ಪಾಗಿದೆ ಅಂತ ಯಾವ ತರ ತೋರಿಸ್ತಾರೆ ಬಿಗ್ ಬಾಸ್ ಅವರು ಅನ್ನೋದು ತುಂಬಾ ಕ್ಯೂರಿಯಾಸಿಟಿಯಿಂದ ನಾವು ಕಾದು ಕುಳಿತುಕೊಂಡು ನೋಡ್ಬೇಕಾಗಿದೆ. ಯಾಕೆಂದ್ರೆ ಮನೆಯವರ ಅಭಿಪ್ರಾಯದ ಪ್ರಕಾರ ಆ ಒಂದು ಗಲಾಟೆ ಆದಾದ್ಮೇಲೆ ಕೇವಲ ರಿಷಾ ಮತ್ತೆ ರಾಶಿಕಾ ಅಷ್ಟೇ ಅಲ್ಲ, ಸೂರಜ್ ಅವರಾಗಿರ್ಬೋದು, ಗಿಲ್ಲಿ ಅವರಾಗಿರ್ಬೋದು ಅಂಡ್ ರಿಮೈನಿಂಗ್ ಆಫ್ the ಮನೆಯ ಕಂಟೆಸ್ಟೆಂಟ್ಸ್ ಎಲ್ಲರೂ ಸಹ ರಘು ಅವ್ರ ಕಡೆ ನ್ಯಾಯ ಇದೆ, ರಘು ಅವ್ರು ಮಾತಾಡಿದ ಏನ್ ತಪ್ಪು ಅಲ್ಲ ಅನ್ನೋ ತರ ಮಾತಾಡ್ತಾ ಇದ್ರು. ಅಂಡ್ ಪ್ರತಿ ಸರಿನೂ ಅವ್ರ ಕಡೆಯಿಂದ ಏಕವಚನ ಬಂದಾಗ ಅವ್ರಿಗೆ ರೆಸ್ಪೆಕ್ಟ್ ಕೊಡ್ಲೇಬೇಕು ಅನ್ನೋದು ಅಷ್ಟರ ಮಟ್ಟಿಗೆ ಸಮಂಜಸ ಅಲ್ಲ. ಅವ್ರು ಪದೇ ಪದೇ ಆತರ ಮಾತಾಡಿದ್ಕೆ ನೀವು ಮಾತಾಡಿದ್ದು ಬಿಡು ಅನ್ನೋ ತರ ಸಹ ರಘು ಅವ್ರಿಗೆ ಸಮಾಧಾನ ಮಾಡ್ತಾ ಇದ್ರು. ಸೊ ಈ ಒಂದು ವಿಚಾರದಲ್ಲಿ ಎಲ್ಲೋ ಒಂದ್ ಕಡೆ ರಘು ಅವ್ರ ಪರವಾಗಿನೇ ನ್ಯಾಯ ಇದೆ ಅಂತಾನೆ ನಾವು ಭಾವಿಸ್ಬೋದು. ಅಂಡ್ ಇಲ್ಲಿ ರಾಶಿಕಾ ಮತ್ತೆ ರಿಷಾ ಅವರು ಇವತ್ತಿನ ಲೈವ್ ನಲ್ಲಿ ತುಂಬಾ ಕ್ಲೋಸ್ ಆಗಿ ಕಾಣಿಸ್ಕೊಳ್ತಾ ಇದ್ರು, ಇವರಿಬ್ರು ತುಂಬಾ ಫ್ರೆಂಡ್ಸ್ ಆಗಿ ಕಾಣಿಸ್ಕೊಳ್ತಾ ಇದ್ರು. ಅಂಡ್ ಒಂದು ಸಣ್ಣ ಒಂದು ವಿಚಾರಕ್ಕೆ ಇವರಿಬ್ಬರು ಮಧ್ಯೆ ಸ್ವಲ್ಪ ವಾಗ್ವಾದನೂ ಆಯ್ತು, ಮತ್ತೆ ಅದನ್ನ ಸರಿಪಡಿಸ್ಕೊಂಡು ಇಬ್ರು ಸಹ ಜೊತೆಲಿ ಕಾಣಿಸ್ಕೊಂಡ್ರು. ಅಂಡ್ ಇವತ್ತಿನ ಲೈವ್ ನಲ್ಲಿ ನಮ್ಗೆ ಏನ್ ಕಾಣಿಸಿಕ್ತಪ್ಪ ಅಂದ್ರೆ ಗಿಲ್ಲಿ ಮತ್ತೆ ಕಾವ್ಯ ಅವ್ರ ಮಧ್ಯೆ ಮತ್ತೆ ಟಾಮ್ ಅಂಡ್ ಜೆರಿ ತರ ಅವ್ರೇನ್ ಜಗಳ ಆಡ್ಕೊಂಡು ಯಾವಾಗ ನನ್ನ ಮಾತಾಡ್ಬೇಡ ನಿನ್ನ ಮಾತಾಡ್ಬೇಡ ಅನ್ನೋ ತರ ಕಿತ್ತಾಡ್ತಾ ಇರ್ತಾರೆ. ಅದನ್ನು ಸಹ ಇವತ್ತು ಲೈವ್ ನಲ್ಲಿ ನಮ್ಗೆ ಕಾಣಸಿಕ್ತು. ವಿಚಾರ ಏನಪ್ಪಾ ಅಂದ್ರೆ ಕಾವ್ಯ ಅವರು ಏನ್ ಗಿಲ್ಲಿ ತಂಡದಲ್ಲಿ ನಾನು ಆಟ ಆಡೇ ಆಡ್ತೀನಿ, ಗಿಲ್ಲಿ ನನ್ಗೆ ಅವಕಾಶ ಕೊಟ್ಟೆ ಕೊಡ್ತಾನೆ ಅಂತ ಫಸ್ಟೇನೆ ಕಾನ್ಫಿಡೆಂಟ್ ಆಗಿದ್ರಂತೆ. ಬಟ್ ಗಿಲ್ಲಿ ಅವ್ರ ಹತ್ರ ಮಾತಾಡ್ದಾಗ ಹೋದಾಗ ಗಿಲ್ಲಿ ಅವರು ಸರಿಯಾದಂತ ರೀತಿಯಲ್ಲಿ ರಿಯಾಕ್ಷನ್ ಕೊಡ್ಲಿಲ್ಲ, ರಿಷಾ ಅವ್ರ ಹೆಸರನ್ನ ತಗೊಂಡ್ರು ಆಡೋದಕ್ಕೆ ಅನ್ನೋ ಒಂದು ವಿಚಾರಕ್ಕೆ ಕಾವ್ಯ ಅವರು ಇಲ್ಲಿ ಬೇಜಾರ್ ಮಾಡ್ಕೊಂಡಿದ್ರು. ಸೊ ಆ ಒಂದು ವಿಚಾರಕ್ಕೆ ಇಲ್ಲಿ ಗಿಲ್ಲಿ ಮತ್ತೆ ಕಾವ್ಯ ಅವ್ರ ಮಧ್ಯೆ ಸಹ ಡಿಸ್ಕಷನ್ ಆಗ್ತಾ ಇತ್ತು. ಎಲ್ಲೋ ಒಂದ್ ಕಡೆ ಬಿಗ್ ಬಾಸ್ ಮನೇಲಿ ಇವರಿಬ್ಬರ ಜಗಳ ಸೀರಿಯಸ್ ಆಗಿ ತಗೊಳ್ತಾನೆ ಇಲ್ಲ ವೀಕ್ಷಕರಂತ ಹೇಳ್ಬೋದು. ಯಾಕೆ ಅಂದ್ರೆ ಒಂದ್ ಐದ್ ನಿಮಿಷ ಟಾಮ್ ಅಂಡ್ ಇರ್ತಾರೆ, ಕಿತ್ತಾಡ್ತಾರೆ, ಮತ್ತೆ ಐದ್ ನಿಮಿಷಕ್ಕೆಲ್ಲ ಜೊತೆಲೆ ಕಾಣಿಸ್ಕೊಳ್ತಾರೆ. ಸೊ ಇವತ್ತಿನ ಲೈವ್ ನಲ್ಲಿ ನಾವು ಇವಾಗ ನೋಡೋದಾದ್ರೂ ಸಹ ಅಷ್ಟೇನೆ, ಇಬ್ರು ಜಗಳ ಆಡ್ತಾ ಇದ್ರು, ಮಾತಾಡ್ಲೇಬೇಡ ಇನ್ ಮುಂದೆ ಅಂತ ಮಾತಾಡ್ಕೊಳ್ತಾ ಇದ್ರು. ಬಟ್ ಈಗ ನೋಡಿದ್ರೆ ಇದು ಜೊತೆಲೆ ಕುತ್ಕೊಂಡು ಮಾತಾಡ್ತಾ ಇದ್ದಾರೆ. ಅಂಡ್ ಈ ಒಂದು ವಿಚಾರದಲ್ಲಿ ಧನುಷ್ ಅವರಾಗಿರ್ಬೋದು, ಸ್ಪಂದನ ಅವರಾಗಿರ್ಬೋದು, ಅಭಿ ಅವರಾಗಿರ್ಬೋದು, ಗೇಮ್ ನ ವಿಚಾರವಾಗಿ ಆಕ್ಚುಲಿ ಏನ್ ಗೇಮ್ ನಲ್ಲಿ ಏನ್ ಎಡವಟ್ ಆಯ್ತು, ಎಲ್ಲಿ ಎಡವಟ್ ಆಯ್ತು ಅಂತ ಸಹ ಡಿಸ್ಕಷನ್ ನಡೀತಾ ಇತ್ತು. ಸೊ ಇವತ್ತಿನ ಲೈವ್ ನಲ್ಲಿ ನಡೆದಂತ ಮುಖ್ಯವಾದಂತ ಈವೆಂಟ್ಸ್ ಇವು. ನಿಮಗೆ ಲೈವ್ ನ ನೋಡಿದಂತ ವೀಕ್ಷಕರಿಗೆ ಬೇರೆ ಏನಾದ್ರು ಮುಖ್ಯವಾದ ಈವೆಂಟ್ಸ್ ಗೊತ್ತಿದ್ರೆ ಅದನ್ನ ಕಾಮೆಂಟ್ ಮಾಡಿ ತಿಳಿಸ್ಕೊಡಿ ಅಂತ ಹೇಳ್ತಾ, ತಮ್ಗೆಲ್ಲರಿಗೂ ಬಿಗ್ ಬಾಸ್ ಲೈವ್ ಅಪ್ಡೇಟ್ಸ್ಗೋಸ್ಕರ ಆಗಿರ್ಬೋದು, ಪ್ರೋಮೋ ರಿವ್ಯೂಸ್ಗೋಸ್ಕರ ಆಗಿರ್ಬೋದು, ಎಪಿಸೋಡ್ ರಿವ್ಯೂಸ್ಗೋಸ್ಕರ ಆಗಿರ್ಬೋದು, ನನ್ನ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ thank you, ಧನ್ಯವಾದಗಳು.